Koppal Lok Sabha ಮತಕ್ಷೇತ್ರದ Congress ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ರವರ ನಾಮಪತ್ರ ಸಲ್ಲಿಕೆ ಮಾಡ್ತಕ್ಕಂಥ ಈ ಮಹತ್ವದ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ Congress ಪಕ್ಷದ ವರ್ಕಿಂಗ್ ಪ್ರೆಸಿಡೆಂಟ್ರು, ಮಾನ್ಯ ಲೋಕೋಪಯೋಗಿ ಸಚಿವರು ಆಗಿರ್ತಕ್ಕಂಥ ಗೆಳೆಯರಾದ ಸತೀಶ್ ಜಾರಕಿಹೊಳಿ ಅವರೇ, ಹಾಗೂ ಸನ್ಮಾನ್ಯ ತಂಗಡಗಿ ಅವರೇ, ಕೊಪ್ಪಳ ಜಿಲ್ಲಾ Congress ಸಮಿತಿಯ ಅಧ್ಯಕ್ಷರು ಹಿರು ಹಿರಿಯರು ಆದ ಸನ್ಮಾನ್ಯ ಬಯ್ಯಾಪುರ್ ಅವರೇ, ಕೊಪ್ಪಳ ಕ್ಷೇತ್ರದ ಯಲಬುರ್ಗಾ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಕೊಪ್ಪಳ ಕ್ಷೇತ್ರದ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರೇ, ಗೆಳೆಯರಾದ Congress ಪಕ್ಷದ ಮತ್ತೊಬ್ಬ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಸಂತ್ರವರೇ, ಸನ್ಮಾನ್ಯ ಹಿಂದಿನ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರೇ, ಹಿರಿಯರಾದ ಸನ್ಮಾನ್ಯ ಸಿಂಧನೂರಿನ ಶಾಸಕರು, ರೈತ ಮುಖಂಡರು ಆದ ಮಾನ್ಯ ಹಂಪನಗೌಡ ಬಾದರ್ಲೆ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಂಗಾವತಿಯ ಶಾಸಕರಾದ ಸನ್ಮಾನ್ಯ ಅಲ್ಲ ಗಂಗಾವತಿ ಶಾಸಕರು ನಮ್ಮ ಇವರು ಹೊಸಪೇಟೆ ಶಾಸಕ
ಹೊಸಪೇಟೆ ಶಾಸಕ ಎಚ್ ಆರ್ ಗವಿಯಪ್ಪ.
ನಮ್ಮ ಹೊಸಪೇಟೆ ಶಾಸಕರಾಗಿರ್ತಕ್ಕಂಥ
H R H R Devi
ಸನ್ಮಾನ್ಯ ಗವಿಯಪ್ಪನವರೇ,
B M Nagaraj.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಗಣ್ಯಮಾನ್ಯರೇ ರೈತ ಬಂಧುಗಳೇ, ನಿನ್ನ ಧ್ವನಿ ಕೇಳೋದಕ್ಕೆ ಬಂದಿರೋದು, ನಿನ್ನ ಧ್ವನಿ ಕೇಳೋದಕ್ಕೆ ಬಂದಿರೋದು. Congress ಪಕ್ಷ ಇವತ್ತು ಏನು ನಾಮಪತ್ರ ಸಲ್ಲಿಕೆ ಮಾಡ್ತು, ಈ ಸಲ್ಲಿಕೆ ಮಾಡುವ ಈ ದಿವಸನ ನೀವೇನು ಮೆರವಣಿಗೆ ಮೂಲಕ ರಾಜಶೇಖರ್ ಹಿಟ್ನಾಳ್ ಅವರನ್ನ ಕರ್ಕೊಂಡೋಗಿ ನಾಮಪತ್ರ ಸಲ್ಲಿಕೆ ಮಾಡಿಸಿದ್ರಿ. ನಿಮ್ಮ ಈ ಜನಸಮೂಹ ನಾವೆಲ್ಲ ಬಂದವ್ರಿಗೆ ನಮಗೇನು ಅನ್ನಿಸ್ತು ಅಂದ್ರೆ, ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ಲಿಸ್ತೀರಿ ನೀವು, ಈ ಮೆರವಣಿಗೆ ಅದರ ಶುಭ ಚಿಹ್ನೆ ಆಗಿದೆ ಅಂತೇಳಿ ಅನ್ನುವಂಥ ಆತ್ಮವಿಶ್ವಾಸವನ್ನು ಮೂಡಿಸಿದ್ರಿ. ಈ ಆತ್ಮವಿಶ್ವಾಸ ನಮಗೆ ಹಲವಾರು ಕಾರಣಗಳಿಂದ ಮೂಡಿದೆ. ನಮ್ಮ ಕರ್ನಾಟಕದಲ್ಲಿ ನಾವು ಎಮ್ ಎಲ್ ಎ ಚುನಾವಣೆ ಮಾಡುವಾಗ, ಅಸೆಂಬ್ಲಿ ಚುನಾವಣೆಗಳು ನಡೆದಾಗ ಇಷ್ಟು ನಮಗೆ ಆತ್ಮವಿಶ್ವಾಸ ಇರಲಿಲ್ಲ. ಏ ಗೆದ್ದ ಗೆಲ್ತೇವೆ ಅಂತ ಹೇಳಿ ಜನ ಗೆಲ್ಲಿಸ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನುವ ವಿಶೇಷ ಭರವಸೆ ಇತ್ತು ನಿಜ. ಆದರೆ ಯಾವಾಗ ನಾವು ನಮ್ಮನ್ನು ನೀವು ಆಯ್ಕೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದೊಳಗೆ Congress ಪಕ್ಷದ ಸರ್ಕಾರವನ್ನು ಸ್ಥಾಪನೆ ಮಾಡಿದಿರಿ, ಸನ್ಮಾನ್ಯ ಶಿವಕುಮಾರ್ ಅವರ ನೇತೃತ್ವದಲ್ಲಿ Congress ಪಕ್ಷವನ್ನು ಅಧಿಕಾರ ಸ್ಥಾನಕ್ಕೆ ತಗೊಂಡು ಬಂದ್ರಿ. ಆವಾಗ ನಾವೇನು ಹತ್ತು ತಿಂಗಳ ಕೆಲಸ ಮಾಡಿದ್ವಿ, ಈ ಹತ್ತು ತಿಂಗಳ ಕೆಲಸದ ಮೂಲಕ ಜನರ ವಿಶ್ವಾಸವನ್ನು ನಾವು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿದ್ವಿ. ಐದು ಗ್ಯಾರಂಟಿಗಳನ್ನು, ಐದು ಗ್ಯಾರಂಟಿಗಳೊಳಗೆ ಒಂದು ಗೃಹಲಕ್ಷ್ಮಿ, ಒಂದು ಗೃಹಜ್ಯೋತಿ, ಒಂದು ಶಕ್ತಿ, ಒಂದು ಯುವ ನಿಧಿ, ಅದರ ಜೊತೆಗೇ ಅನ್ನಭಾಗ್ಯ. ಈ ಎಲ್ಲ ಕಾರ್ಯಕ್ರಮಗಳ ಮುಖಾಂತರ ತಿಂಗಳಿಗೆ ಐದು ಸಾವಿರ ರೂಪಾಯಿ ಬಡ ಕುಟುಂಬಗಳಿಗೆ ನಾವು ಇವತ್ತು ತಲುಪಿಸ್ತಾ ಇದ್ದೀವಿ. ಬಂಧುಗಳೇ, ನಿಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಈ ಒಂದು ಗ್ಯಾರಂಟಿಗಳ ಮುಖಾಂತರ ನಮ್ಮ ರಾಜ್ಯದೊಳಗೆ ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವಂಥ ಒಂದು ಕ್ರಾಂತಿಕಾರಕ ಕಾರ್ಯಕ್ರಮ ಯಾರಾದರೂ ಕೊಟ್ಟಿದ್ರೆ ಅದು Congress ಪಕ್ಷದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದನ್ನು ಯಾರೂ ನೆನಪು ಸಾಧ್ಯ ಇಲ್ಲ.
ಏನ್ರಿ ಗ್ಯಾರಂಟಿ ಬಗ್ಗೆ ಇಷ್ಟು ನೀವು ವಿಶ್ವಾಸ ತೆಗೆದಿರಲ್ಲ? ನೋಡ್ರಿ, ಯಾರು ನಿಜವಾದ ಪ್ರಯೋಜನ ಪಡಿತಾರೆ, ಯಾರು ನಿಜವಾಗಿ ಒಳ್ಳೆಯದನ್ನು ಬಯಸ್ತಾರೆ, ಅವರು ಋಣ ಇಟ್ಕೊಂಡೇ ಇಟ್ಕೊಂತಾರ ಅನ್ನೋ ವಿಶ್ವಾಸ ನಮ್ಮದು. ಮಹಿಳೆಯರಿಗೆ ನಾವೇನು ಇವತ್ತು ಈ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ಇವುಗಳ ಮೂಲಕ ಎಷ್ಟು ದೊಡ್ಡ ಬದಲಾವಣೆ ಆಗಿದೆ. ಯುಗಾದಿ ದಿವಸ ನೀವು ಸಂತೆಗೆ ಹೋಗಿರ್ಬೇಕು, ರಂಜಾನ್ ದಿವಸ ನೀವು ಸಂತೆ ಮಾಡಕ್ಕೆ ಹೋಗಿರ್ಬೇಕು. ಯಾರನ್ನೇ ಬೇಕಾದ ಮಹಿಳೆಯನ್ನು ಕೇಳ್ರಿ, ಹೋದ ವರ್ಷ ಹೆಂಗೆ ಮಾಡಿದ್ದೀನಿ ಹಬ್ಬನ, ಈ ವರ್ಷ ಹೆಂಗೆ ಮಾಡಿದಿ ಹಬ್ಬ? ಆ ಮಾರುಕಟ್ಟೆಯೊಳಗೆ ಸಂತೆಗೆ ಹೋದಾಗ ನಾವು ಹೋದ ವರ್ಷ ನಮ್ಮ ಮಾವನ ಹತ್ರ ಕೈಗಡೆ ತೊಗೊಂಡು ಬಂದಿದ್ದೀನಿ ರೀ, ನಾನು ಮಹಿಳಾ ಸಂಘದೊಳಗೆ ಸಾಲ ಮಾಡಿದ್ದೀನಿ ರೀ, ಅಥವಾ ಅಲ್ಲೇ ಬಡ್ಡಿ ಮೇಲೆ ರೊಕ್ಕ ಇಸ್ಕೊಂಡು ಬಂದಿದ್ದೆ, ಈ ಒಂದು ಹಬ್ಬದ ಸಂತಿ ಮಾಡಿದ್ದೆ, ಈ ವರ್ಷ ಗೃಹಲಕ್ಷ್ಮಿ ರೊಕ್ಕ ಉಳಿಸ್ಕೊಂಡೀನಿ, ಅನ್ನಭಾಗ್ಯದ ಹಣ ನಾನು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ, ನ ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ಏನು ಗ್ಯಾರಂಟಿ ಪ್ರಯೋಜನ ಇದೆ ಅದರ ಮೂಲಕ ನಾನು ಹಬ್ಬ ಮಾಡ್ತಾ ಇದ್ದೀನಿ, ಆತ್ಮವಿಶ್ವಾಸದಿಂದ ಸ್ವಾಭಿಮಾನದಿಂದ ಹಬ್ಬ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತು ಮಹಿಳೆಯರು ಹೇಳ್ತಾ ಇದ್ರು. ಈ ಮಾತುಗಳು ನಿಜವಾಗಿಯೂ ನಮ್ಮೆಲ್ಲರಿಗೆ ಅಂತಃಕರಣಕ್ಕೆ ಮುಟ್ಟಲೇಬೇಕು. ಎಷ್ಟು ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳನ್ನು ಮ್ಯಾಲೆತ್ತುವುದು ಅಂದ್ರೆ ಏನು ಕಡಿಮೆ ಪ್ರಮಾಣದನ್ರಿ? ರಾಹುಲ್ ಗಾಂಧಿ ಅವರು ಈ ಮಾತು ಹೇಳ್ತಾ ಇದ್ದಾರೆ ಇವತ್ತು, ದೇಶದಲ್ಲಿ ನಾವು ಆಡಳಿತಕ್ಕೆ ಬಂದರೆ, Congress ನಾಯಕತ್ವದ ಸರ್ಕಾರ ಬಂದರೆ, ರಾಜಶೇಖರ್ ಹಿಟ್ನಾಳ್ರವರು ಬೆಂಬಲ ಮಾಡ್ತಕ್ಕಂಥ ಆ ಸರ್ಕಾರ ಅಲ್ಲಿ ಬಂದಾಗ ಒಂದು ವರ್ಷದೊಳಗಾಗಿ ಬಡತನವನ್ನು ಬಹುತೇಕ ಕಡಿಮೆ ಮಾಡೋದ್ರೊಳಗೆ ನಾವು ಯಶಸ್ವಿ ಆಗ್ತೀವಿ. ಮೋದಿಯವ್ರು ಕೇಳ್ತಾರ ರಾಹುಲ್ ಗಾಂಧಿ ಅವ್ರಿಗೆ, ಏನ್ರಿ ರಾಹುಲ್ ಗಾಂಧಿ ಅವರ ಒಂದು ವರ್ಷದಾಗ ಹೆಂಗ್ ಮಾಡ್ತೀರಿ ನೀವು? ಮೋದಿಯವರ ನಿಮಗೆ ಮಾಡೋ ಮನಸ್ಸಿಲ್ಲ, ನೀವು ಬೇಕಾದ್ರೆ ಶ್ರೀಮಂತರಿಗೆ ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತೀರಿ, ನಿಮಗೆ ಶ್ರೀಮಂತರ ಕಡೆ ಲಕ್ಷ್ಯ ಐತಿ, ಬಡವ್ರ ಕಡೆ ನಮ್ಮ Congress ಇಂದ ಲಕ್ಷ್ಯ ಐತಿ. ನಾವು ಹೆಂಗೆ ಮಾಡ್ತೀವಿ ಅಂದ್ರೆ ಕರ್ನಾಟಕದೊಳಗೆ ಹೆಂಗೆ ಹತ್ತು ತಿಂಗಳದಾಗ ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳನ್ನು ಬಡತನ ನಿವಾರಣೆ ಮಾಡಿದ್ವಿ, ಅದೇ ಮಾದರಿಯೊಳಗೆ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಾಕ್ಕೋತೀವಿ. ಒಂದು ಲಕ್ಷ ಮಹಾಲಕ್ಷ್ಮಿ ಯೋಜನೆ ಮೂಲಕ ಹಣ ಕೊಡೋದ್ರ ಮೂಲಕ ನಾವು ಬಡತನವನ್ನು ನಿವಾರಣೆ ಮಾಡ್ತೇವೆ ಅನ್ನುವಂಥ ಒಂದು ಪ್ರತಿಜ್ಞಾ ಬದ್ಧತೆಯನ್ನು ಇವತ್ತು Congress ಪಕ್ಷ ತೋರಿಸಿದೆ.
ಇಂಥ ಒಂದು ಕೆಲಸ ಮಾಡಿರ್ತಕ್ಕಂಥ Congress ಪಕ್ಷ ನಿಮಗೆಲ್ಲರಿಗೂ ಅನಿಸ್ಬೋದು, ಏನ್ರಿ Congress ನವರು ಬರೇ ಗ್ಯಾರಂಟಿ ಒಂದೇ ಹಿಡ್ಕೊಂಡು ಹೋಗ್ತಾರಲ್ಲ. ಗ್ಯಾರಂಟಿ ಒಂದು ದೊಡ್ಡದ ನಮಗೆ, ಅದ್ರ ಛಾಪ ಎಲ್ಲ ಕಡೆ ಮೂಡ್ಯದ. ಆ ಗ್ಯಾರಂಟಿ ಸಲುವಾಗಿ ಮೋದಿ ಅಳಿಗಾಡ್ ಹೋಗ್ಯಾರ, ಈಗ ಅಳಿಗಾಡ್ ಹೋಗ್ಯಾರ. ಮೋದಿ ಮೋದಿ ದಾರಿ ತಿಳಿಲ್ದ ನಾವೇನು ಮಾತಾಡ್ತೇವೆ ಹಂಗೆ ಮಾತಾಡ್ತಾರೆ ಅವರು. ಈಗ ನಾವು ಸಂವಿಧಾನದ ಮಾತು ಮಾತಾಡ್ತಾ ಇದ್ವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಿದ್ವಿ ನಾವು, ಸಂವಿಧಾನ ಮುಟ್ಟಿದ್ರೆ ಎಚ್ಚರ ಅಂತ ಹೇಳ್ತಿದ್ವಿ. ಇವರು BJP ಯ ಮಂತ್ರಿಗಳೇನು ಹೇಳ್ತಿದ್ರು, ಸಂವಿಧಾನ ಬದಲಿ ಮಾಡಿಸ್ತೇವೆ ಅಂತ ಹೇಳ್ತಿದ್ರು. ಸಂವಿಧಾನದ ಪ್ರತಿಗಳನ್ನು ಸುಟ್ಟು ಹಾಕಿದ್ರು ಇವರು, ಹರಿದು ಹಾಕಿದ್ರು. ಕಾರವಾರದ ಎಂ ಪಿ ಒಬ್ಬರು ಮಂತ್ರಿ ಆಗಿದ್ದವರು ಏನು ಹೇಳಿದರು, ಸಂವಿಧಾನ ಬದಲಿ ಮಾಡೋದಕ್ಕೆ BJP ಅಧಿಕಾರಕ್ಕೆ ಬರ್ತದ ಅಂತ ಹೇಳಿದರು. ಬಂಧುಗಳೇ, ಇವತ್ತ ಮೋದಿಯವರು ಭಾಷಣ ಕೇಳ್ರಿ ನೀವು, ಅವ್ರೇನು ಭಾಷಣ ಮಾಡ್ತಾರ? ಸಂವಿಧಾನ ಅಂಬೇಡ್ಕರ್ ಮತ್ತು ಹುಟ್ಟಿ ಬಂದ್ರೂ ಸಹಿತ ಸಂವಿಧಾನ ಬದಲಿ ಆಗೋದಿಲ್ಲ, ಸಂವಿಧಾನವನ್ನು ರಕ್ಷಣೆ ಮಾಡೋದು ನಮ್ಮ ಕೆಲಸ. ಅಯ್ಯೋ ಮೋದಿಯವರ, ನಿಮ್ಮ ಕಣ್ಣೆದುರಿಗೆ ಅದನ್ನ ಹರಿದು ಹಾಕಿದಾಗ ಸುಮ್ಮನೆ ಕುಂತಿದ್ರಿ, ಸುಟ್ಟು ಹಾಕಿದಾಗ ಮೌನ ಇದ್ರಿ, ನಿಮ್ಮ ಮಂತ್ರಿಗಳ ಅದನ್ನ ಇದನ್ನ ಮಾತಾಡಿದಾಗ ಸಂವಿಧಾನದ ಬಗ್ಗೆ ಏನು ಚಕಾರಿ ಶಬ್ದ ತೆಗಿಲಿಲ್ಲ. ಇವತ್ತು ಸಂವಿಧಾನದ ಮೇಲೆ ಒಮ್ಮಕ್ಕಳಿಗೆ ಪ್ರೀತಿ ಬಂತ ನಿಮಗೆ. ಯಾಕ ದೇಶದ ಜನ ಎಚ್ಚೆತ್ತಿದ್ದಾರೆ ಇವತ್ತು. ದೇಶದ ಜನರ ಮನಸ್ಸು ಇವತ್ತು ಅರ್ಥ ಆಗಿದೆ. ಇಲ್ಲ ಇಲ್ಲ ಅಂದ್ರೆ ಬರೇ ರಾಮ, ಕೃಷ್ಣ, ಆ ಜಾತಿ ಈ ಜಾತಿ, ಈ ಧರ್ಮ ಆ ಧರ್ಮ, ಅವ್ರ ದೇಶದಾಗ ಇರಬಾರ್ದು, ಇವ್ರ ದೇಶದಾಗ ಇರಬಾರ್ದು. ಇವ್ರ್ಯಾರ್ರಿ? ಆಗಲ್ಲಿ ಸೌದಿಯವ್ರು ಹೇಳ್ತಿದ್ರು ಭಾರತ್ ಮಾತಾ ಕಿ ಜೈ ಅಂದಾಗ ನಿಮ್ಮ ಆಕ್ರೋಶ, ನಿಮ್ಮ ಆ ಒಂದು ಅಭಿಮಾನ ಎಷ್ಟು ಉಕ್ಕಿ ಬಂತು ಅಂದರೆ ಖರೇನೆ ಅದು ಮೋದಿಯವ್ರಿಗೆ ಹೋಗಿ ಮುಟ್ಟುತ್ತೈತೆ. ಅದು ನಿಮ್ಗೊಂದೇ ಹೇಳ್ತೇನೆ, ಅವರು ಒಂದು ಮಾತು ಹೇಳೋದು ಬಿಟ್ಟರು ಅವರು ಭಾರತ್ ಮಾತಾ ಕಿ ಜೈ ಅಂತೇಳಿ ಹೇಳೋದು Congress ನವರು ಬ್ರಿಟಿಷರಿದ್ದಾಗ ಹೇಳಕ್ಕೆ ಪ್ರಾರಂಭ ಮಾಡಿದ್ವಿ ನಾವು, ಸ್ವಾತಂತ್ರ್ಯ ಹೋರಾಟದೊಳಗೆ ಪ್ರಾರಂಭ ಮಾಡಿದ್ವಿ ನಾವು. ಎಮ್ ಎಲ್ ಎ ಎಲೆಕ್ಷನ್ ಸಲುವಾಗಿ, ಎಂ ಪಿ ಎಲೆಕ್ಷನ್ ಸಲುವಾಗಿ ಯಾವ್ದಾರ ಪಕ್ಷ ಸಂಘಟನೆ ಮಾಡೋದಕ್ಕೆ ಭಾರತ ಮಾತಾ ಕಿ ಜೈ ಅಂದವರಲ್ಲ Congress ನವರು. ಬ್ರಿಟಿಷರ ಗುಂಡಿಗೆ ಎದೆ ಒಡ್ಡಿ ಭಾರತ್ ಮಾತಾ ಕಿ ಜೈ ಅಂದವರು Congress ನವರು. ಇವತ್ತು ಮತಕ್ಕಾಗಿ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಈ BJP ಯ ನಾಟಕ ಇವತ್ತು ಎಲ್ಲರಿಗೂ ಅರ್ಥ ಆಗಿದೆ. ಬಂಧುಗಳೇ, ನಾನು ಇಷ್ಟೇ ಹೇಳ್ತೀನಿ, ನಮ್ಮ ಸರ್ಕಾರ Congress ಸರ್ಕಾರ ರಾಜ್ಯದೊಳಗೆ ಬಡವರ ಪರ ಸರ್ಕಾರ, ಇದು ದಲಿತರ ಪರ ಸರ್ಕಾರ, ಅಲ್ಪಸಂಖ್ಯಾತರ ಪರ ಸರ್ಕಾರ, ಮುಂದುವರೆದ ಸಮೂಹಗಳಲ್ಲಿ ಬಡವರ ಪರವಾಗಿ ಇರ್ತಕ್ಕಂಥ ಸರ್ಕಾರ.
ಕಾನೂನನ್ನು ಬದಲಾವಣೆ ಮಾಡ್ತಾ ಇದ್ದೇವೆ ನಾವು ಬಡವರ ಸಲುವಾಗಿ, ಸಣ್ಣ ರೈತರ ಸಲುವಾಗಿ, ರೈತ ಬಂಧುಗಳ ಸಲುವಾಗಿ. ಈ ಕೋರ್ಟ್ನಾಗೆಲ್ಲ ಈ ಬಡವರ ಕೇಸು ಅಂದ್ರೆ ನಾಲ್ಕು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹಂಗೆ ಮುಂದೆ ಹೋಗ್ಕೊಂತ ಹೋಗಿದ್ದು, ನ್ಯಾಯನೇ ಸಿಗ್ತಿರ್ಲಿಲ್ಲ. ಅದು ನ್ಯಾಯ ಬಂದಾಗ, ತೀರ್ಪು ಬಂದಾಗ ಯಾವ ಕೇಸ್ ಹಾಕಿರ್ತಾನ ಅವ ಇರ್ತಿದ್ನೋ ಇರ್ತಿದ್ದಿಲ್ಲೋ, ಅಥವಾ ಇದ್ರೂ ಸಹಿತ ಅವನಲ್ಲಿರ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯ ಅಡಿಗೆ ಹೋಗಿರ್ತಿತ್ತು. ಆದ್ದರಿಂದ ಬಡವರ ಪ್ರಕರಣ ಏನದಾವು, ಬಡವರ ಕೇಸುಗಳೇನದಾವು, ಅವುಗಳನ್ನು ಆದ್ಯತೆ ಮೇಲೆ ಅವನ್ನ ಬಗೆಹರಿಸಬೇಕು. ಆರು ತಿಂಗಳದೊಳಗೆ ಅವನ್ನ ಕೇಸನ್ನು ಕೇಳಿ ಎನ್ಕ್ವೈರಿ ಮಾಡಿ ಅವನ್ನ ವಿಲೇವಾರಿ ಮಾಡಬೇಕು. ಆರು ತಿಂಗಳಲ್ಲಿ ಅವನ್ನ ವಿಲೇವಾರಿ ಮಾಡ್ತಕ್ಕಂಥದ್ದಕ್ಕೆ, ನಿಕಾಲಿ ಮಾಡ್ತಕ್ಕಂಥದ್ದಕ್ಕೆ ನಾವು ಇವತ್ತು ಕಾನೂನನ್ನು ಮಾಡೋದ್ರ ಮೂಲಕ ಬಡವರ ಪರ, ರೈತರ ಪರವಾಗಿರ್ತಕ್ಕಂಥ ಕಾನೂನುಗಳನ್ನು ಮಾಡಿದ್ವಿ. ಇಂಥ ಬಡವರ ಪರ ಸರ್ಕಾರಕ್ಕೆ ತಾವು ಆಶೀರ್ವದಿಸೋದು ಅಂತಂದರೆ ರಾಜಶೇಖರ್ ಹಿಟ್ನಾಳ್ರವರ ಈ ಒಂದು ನಾಮಪತ್ರದ ಈ ದಿವಸ ನೀವೇನು ಇಲ್ಲಿ ಬಂದಿರಿ, ನೀವು ಬರೇ ಮತದಾರರೇನಲ್ಲ, ಈ ಕುಂತವ್ರಂತೂ ನೀವು ಮತದಾರರಲ್ಲ, ನೀವೆಲ್ಲ ನಾಯಕರುಗಳ. ಒಬ್ಬೊಬ್ಬರು ಏನಿಲ್ಲ ಅಂದರೂ ಎರಡೆರಡು ನೂರು ಓಟ್ರ ಹಾಕ್ಸುವಂಥ ಸಾಮರ್ಥ್ಯ ಐತಿ ನಿಮಗೆ. ಒಬ್ಬೊಬ್ಬರು ಎರಡೆರಡು ನೂರು ಓಟ್ ಹಾಕ್ಸಿದ್ರು ಸಹಿತ ರಾಜಶೇಖರ್ ಹಿಟ್ನಾಳ್ ಈ ಕ್ಷೇತ್ರದಿಂದ, ಕೊಪ್ಪಳ ಕ್ಷೇತ್ರದಿಂದ ಎರಡು ಲಕ್ಷ ಮತಗಳ ಅಂತರದಿಂದ ಆಯ್ಕೆ ಆಗೋದು ಸತ್ಯ. ಗೆಳೆಯರೇ, ರಾಘವೇಂದ್ರ ಹಿಟ್ನಾಳ್ ಕೆಲಸ ಮಾಡೋದು ನೋಡಿರಿ ನೀವು. ರಾಘವೇಂದ್ರ ಹಿಟ್ನಾಳ್ ಕೆಲಸ ಮಾಡುವಾಗ ಸಾಕಷ್ಟು ಮಾರ್ಗದರ್ಶನವನ್ನು ರಾಜಶೇಖರ್ ಅವರು ಮಾಡಿದ್ದಾರೆ ಸಹೋದರರಾಗಿ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿ ಸಾಕಷ್ಟು ರಚನಾತ್ಮಕ ಕೆಲಸಗಳನ್ನು ಮಾಡಿದ್ದಾರೆ. ಸೌಮ್ಯ ಸ್ವಭಾವದಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಇವರ ಆಯ್ಕೆ ಈ ಭಾಗಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಕೊಡುಗೆ ಆಗ್ತದೆ. ನಾನು ಇವತ್ತು ಮುಂಜಾನೆ ಪತ್ರಿಕಾ ಪರಿಷತ್ತಿನೊಳಗೆ ಮಾತನಾಡೋ ಬಂದು ಹೇಳಿದೆ, ಅವ್ರು ಭಾಳ ಮಂದಿ ನನ್ನ ಸ್ನೇಹಿತರು ಕೇಳ್ತಿದ್ರು, ಎಷ್ಟು ಸೀಟ್ ಬರ್ತಾವ್ರಿ, ಎಷ್ಟು ಸೀಟ್ ಬರ್ತಾವ್ರಿ, ಎಷ್ಟು ಸೀಟ್ ಬರ್ತಾವ ಅನ್ನೋದು ನಮಗಿಂತ ಹೆಚ್ಚು ನಿಮಗೆ ಗೊತ್ತೈತೆ. ಯಾಕಂದ್ರೆ ನೀವು ಎಲ್ಲಾರೇ ಹೋಗ್ರಿ, ನೀವು ನೀವ BJP ಅವರಿದ್ರು ನಿಮ್ಮ ಮನ್ಯಾಗ ಕೇಳ್ರಿ, ಆ ಮನೆ ಯಜಮಾನ್ತಿ Congress ಅಂತ, Congress ಅಂತ. ಅಂಥ ವಾತಾವರಣ ಇದ್ದಾಗ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ ಈ ಭಾಗ, ಈ ಎರಡೂ ಭಾಗದೊಳಗೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಏನು ಕರಿತೀವಿ, ಈ ಎರಡೂ ಭಾಗದೊಳಗೆ ನಾವು Congress ಪಕ್ಷ ಸ್ವೀಪ್ ಮಾಡ್ತದೆ, ಎಲ್ಲ ಸ್ಥಾನಗಳನ್ನು ಗೆಲ್ತದ. ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ನಾವು ಗೆಲ್ತೇವೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಯಡಿಯೂರಪ್ಪ ಯಡಿಯೂರಪ್ಪನವ್ರು ಕೇಳಿದ್ರಂತ, Congress ನಾಯಕರು Congress ನಾಯಕರು ಯಾರ ಬರೀ ಎರಡು ಕ್ಷೇತ್ರ ಎಲ್ಲಿ ಗೆಲ್ತೇವೆ ಅನ್ನೋದನ್ನ ಹೇಳ್ರಿ ಅಂತ ಹೇಳಿದ್ರಂತವ್ರು. ಎರಡಲ್ಲ ಯಡಿಯೂರಪ್ಪನವರ, ಹನ್ನೆರಡು ಕ್ಷೇತ್ರದ ಹೆಸರು ಹೇಳ್ತೇವೆ, ಬರ್ಕೊಡ್ರಿ. ಉತ್ತರ ಕನ್ನಡದ ಇಂದ ಹಿಡ್ಕೊಂಡು ಬೀದರ್ವರೆಗೆ ಇರ್ತಕ್ಕಂಥ ಈ ನಮ್ಮೆಲ್ಲ ಉತ್ತರ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಲ್ಲಿ Congress ಅಭ್ಯರ್ಥಿಗಳು ಗೆಲ್ತಾರೆ. ತನ್ಮೂಲಕ ಒಂದು ಉತ್ತಮವಾಗಿರ್ತಕ್ಕಂಥ ಶಕ್ತಿಯನ್ನು ನೀವು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ನೀವು ಕೊಡುವ ಮತ, ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಕೊಡುವ ನಿಮ್ಮ ಮತ ಅದು ಬರೇ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಕೊಟ್ಟಂಗಲ್ಲ, ನಮ್ಮ Congress ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ನೀವು ತೋರಿಸ್ತಕ್ಕಂಥ ಒಂದು ಗೌರವ ಆಗ್ತದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಈ ಗ್ಯಾರಂಟಿ ಯೋಜನೆಗೆ, ಅನ್ನಭಾಗ್ಯ ಯೋಜನೆಗೆ ನೀವು ಶಬಾಷ್ ಅಂದಂಗ ಆ ಒಂದು ಮತ ತೋರಿಸ್ತದೆ. ನಮ್ಮ ಪಕ್ಷ ಈ ಒಂದು ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿಯೇ ತಗೊಂಡೇವು ನಾವು. ಈ ಚುನಾವಣೆಯೊಳಗೆ ಏನ್ರ ಹೆಚ್ಚು ಕಡಿಮೆ ಆದ್ರೆ ಎಲ್ಲರೂ ಮಾಧ್ಯಮದವ್ರು ಹೇಳ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಡಿಕ್ಟೇಟರ್ಶಿಪ್ ಬರ್ತದೆ, ಡಿಕ್ಟೇಟರ್ಶಿಪ್ ಬರ್ತದೆ. ಆ ಡಿಕ್ಟೇಟರ್ಶಿಪ್ ಬರೋದಾಗ್ಲಿ ಅಜ ಅಥವಾ ಪ್ರಜಾಪ್ರಭುತ್ವವನ್ನು ಅಶಕ್ತ ಮಾಡುವಂಥ ಶಕ್ತಿಗಳನ್ನು ಸೋಲಿಸಬೇಕು ಅಂತಂದ್ರೆ Congress ಪಕ್ಷವನ್ನು ಗೆಲ್ಲಿಸಬೇಕು. ನಮ್ಮ ಗೆಳೆಯರಾದ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ತಾವು ಮತ ಕೊಡೋದ್ರ ಮೂಲಕ, ಗೆಲ್ಲಿಸೋದ್ರ ಮೂಲಕ ಈ ಭಾಗದಲ್ಲಿ ಒಂದು ವಿಶೇಷ Congress ಶಕ್ತಿಯನ್ನು ನೀಡಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿ, ಇವತ್ತು ಮಾನ್ಯ ರಾಜಶೇಖರ್ ಅವರು ನಿಮ್ಮೆಲ್ಲರಿಗೆ ಒಂದು ವಿಶ್ವಾಸವನ್ನು ಕೊಡ್ತಾರೆ. ನಮ್ಮ ಪಕ್ಷ ಬಂದದ್ದಂಥ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಯೋಜನೆಯನ್ನು ಮಾಡೋದಕ್ಕೆ ಹೆಂಗೆ ರಾಘವೇಂದ್ರ ಹಿಟ್ನಾಳ್ ಅವರು ಗೃಹಲಕ್ಷ್ಮಿಯನ್ನು, ಗೃಹಜ್ಯೋತಿಯನ್ನು, ಅನ್ನಭಾಗ್ಯವನ್ನು, ಯುವ ನಿಧಿಯನ್ನು ಇವು ಇನ್ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಅನುಷ್ಠಾನ ಮಾಡೋದಕ್ಕೆ ಹಗಲು ರಾತ್ರಿ ಪ್ರಯತ್ನ ಮಾಡಿದರು, ಹಂಗೆ ಮಹಾಲಕ್ಷ್ಮಿ ಯೋಜನೆ ತರೋದಕ್ಕೆ ಇವರ ಪ್ರಯತ್ನ ಇರ್ತದೆ. ಅದಕ್ಕೆ ದಯಮಾಡಿ ತಾವೆಲ್ಲ ಹಸ್ತದ ಗುರುತಿಗೆ ಮತ ನೀಡಬೇಕು ಅಂತೇಳಿ ಕೈ ಮುಗಿದು ಕೇಳಿ ನಾನು ಮಾತು ಮುಗಿಸ್ತೀನಿ.
ಇಲ್ಲಿಯವರೆಗೂ ಮಾತನಾಡತಕ್ಕಂಥ ಹಿರಿಯ ಸಚಿವರಾದಂಥ ಎಚ್ ಕೆ ಪಾಟೀಲರಿಗೆ ಧನ್ಯವಾದಗಳು. ಈ ಒಂದು ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಯಲಬುರ್ಗಾ ಜನಪ್ರಿಯ ಶಾಸಕರಾದಂಥ ಬಸವರಾಜ ರಾಯರೆಡ್ಡಿ ಸಾಹೇಬರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.